ಇದೆ ಮನೆ ಪರಿಸ್ಥಿತಿ ಅಂದರೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತು. Welcome back to my YouTube channel friends. Ganesha ಹಬ್ಬ ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಳಿಗಷ್ಟೇ ಫೇಮಸ್ಸು. ರೋಡಲ್ಲೆಲ್ಲ ಕೂರಿಸಿ ಡ್ಯಾನ್ಸು, ಕಾಂಪಿಟೇಷನ್ಸು ಎಲ್ಲ ಪ್ರತಿಯೊಂದು ಇರುತ್ತೆ.
अभी मजा आएगा ना भिड़ो।
ಆದರೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹೇಗೆ ಮಾಡ್ತೀವೋ ಹಾಗೆ ಗಣೇಶ ಹಬ್ಬನೂ ಮಾಡ್ತೀವಿ. ಬಟ್ ನಮ್ಮ ಮನೇಲಿ ಇರೋದೆಲ್ಲರೂ ಹೆಣ್ಮಕ್ಳೇ, ಗಂಡು ಮಕ್ಕಳು ಯಾರೂ ಇಲ್ಲ. ಮಾಡ್ಬೋದೋ ಇಲ್ವೋ ಅದು ನಮಗೆ ಗೊತ್ತಿರಲಿಲ್ಲ. ಸ್ಟಾರ್ಟ್ ಮಾಡಿಬಿಟ್ವಿ ನಾವು. ಆಮೇಲೆ ಹೆಣ್ಮಕ್ಳು ಮಾಡಬಾರ್ದು ಅಂತ ಏನೋ ಸ್ವಲ್ಪ ಜನ ಹೇಳಿದ್ರು. ಆಮೇಲೆ ಮಾಡಿಬಿಟ್ಟಿದ್ದೀವಿ. ಇವಾಗ ಹೇಗೆ ಸ್ಟಾಪ್ ಮಾಡೋದು, ಅಟ್ಲೀಸ್ಟ್ ಒಂದು 5 ಇಯರ್ಸ್ ಆದರೂ ಮಾಡಿ ಬಿಟ್ಬಿಡಬೇಕು ಅಂತ ಅಂದ್ಕೊಂಡು ಇದು ಬಂದ್ಬಿಟ್ಟು ನಮ್ಮದು 5 ಇಯರ್ಸ್ ಆಗುತ್ತೆ. ಈ ಸತಿ ನಾವು ಕೂರಿಸಿದ್ರೆ 5 ಇಯರ್ಸ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಕೂರಿಸ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ. 5 ಇಯರ್ಸ್ಗೆ ಲಾಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ ಫಸ್ಟು. ಇವಾಗ ಕೂರಿಸ್ತೀವೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಅಂದರೆ ನೆಕ್ಸ್ಟು ಬರೋ ಈ ಮುಂದಿನ ವರ್ಷ ಕೂರಿಸ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ. ಬಟ್ ಆದರೆ ಈ ವರ್ಷ ನಾವು ಕೂರಿಸ್ತಾ ಇದ್ದೀವಿ. ಗೌರಿ ಹಬ್ಬನ ನಾವು ಮಾಡೋಕ್ಕೋಗಲ್ಲ, ಗೌರಿ ಗಣೇಶ ಹಬ್ಬ ಎರಡು ಒಟ್ಟಿಗೆ ಮಾಡಿಬಿಡ್ತೀವಿ. ಅಂದರೆ ಬುಧವಾರ ಮಾಡ್ತೀವಿ. ಆಲ್ರೆಡಿ ನಾನು ನಿನ್ನೆ ನೈಟೇ ಹೋಗ್ಬಿಟ್ಟು, ಅಂದರೆ ನೈಟ್ ಅಂದರೆ ನಾವು ನಿದ್ದೆನೇ ಮಾಡಿಲ್ಲ ಹೇಳ್ಬೇಕಂದ್ರೆ. ಕರೆಕ್ಟಾಗಿ ಒಂದು ಅಂದರೆ 3:30 3:45 ಆಗಿತ್ತು. ನಾವು ಹೋಗಿ ಮಾರ್ಕೆಟ್ಗೆ ಹೋಗಿ ಹೂವು ತಂದು ಎಲ್ಲ ಪರ್ಚೇಸ್ ಮಾಡ್ಕೊಂಬರೋಷ್ಟರಲ್ಲಿ ಏನೇನಂದರೂ 6:30 ಆಗಿಬಿಟ್ಟಿತ್ತು. 6:30 ಬಂದಿದ ತಕ್ಷಣ ಮಲ್ಕೊಂಡು ಎದ್ದು ಪ್ರತಿಯೊಂದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು, ಅಂದರೆ ಕ್ಲೀನಿಂಗ್ಸ್ ಅಂದರೆ ಧೂಳೆಲ್ಲ ತೆಗ್ದಿಲ್ಲ, ಆಲ್ರೆಡಿ ಧೂಳೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ವಿ. ಏನು ಸಣ್ಣ ಪುಟ್ಟ ಕೆಲಸ ಇದೆಯೋ ಅದು ಏನೋ ಒಂದು ಟಿವಿ, ಅದು ಏನೋ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದು ಟಿವಿ ಮೇಲೆ ಏನಾದರೂ ಒಂದು ಒರೆಸ್ಕೊಳ್ಳೋದಿರ್ಬೋದು, ಫ್ರಿಜ್ ಒರೆಸೋದಿರ್ಬೋದು, ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸನ ನಾವು ಮಾಡ್ಕೊಂಡಿದ್ವಿ. ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಪೂರ್ತಿ ಮನೆನ ಧೂಳು ತೆಗಿಬಾರ್ದು, ಕ್ಲೀನ್ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಜಾಸ್ತಿ ಧೂಳೆಲ್ಲ ಏನೂ ತೆಗಿಯೋಕ್ಕೆ ಹೋಗಿಲ್ಲ. ಅಂದರೆ ಆಲ್ರೆಡಿ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ನಾವು ಕ್ಲೀನ್ ಮಾಡಿದ್ವಿ. ಮತ್ತು ನಾವು ಡೈಲಿ ಕ್ಲೀನ್ ಮಾಡೋದ್ರಿಂದ ನಮ್ಮ ಮನೇಲಿ ಏನು ಅಷ್ಟು ಧೂಳು ಅನಿಸಲ್ಲ. ನಮ್ಮದು ಫಸ್ಟ್ ಫ್ಲೋರ್ ಇರೋದ್ರಿಂದ ನಮಗೇನು ಅಷ್ಟು ಧೂಳು ಬರಲ್ಲ ಮನೆಗೆ. ಗ್ರೌಂಡ್ ಫ್ಲೋರ್ ಇದ್ದಿದ್ದರೆ ನಾವು ಸ್ವಲ್ಪ ಕಷ್ಟ ಆಗ್ಬಿಡ್ತಿತ್ತು ನಮಗೆ. ಇದು ಫಸ್ಟ್ ಫ್ಲೋರ್ ಇರೋದ್ರಿಂದ ನಮಗೇನು ಅಷ್ಟು ಕಷ್ಟ ಅನಿಸಿಲ್ಲ. ಬಟ್ ಆದರೆ ಇವಾಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನಮ್ಮಮ್ಮ, ನಮ್ಮ ತಂಗಿ, ನಮ್ಮ ಅಕ್ಕ ಎಲ್ಲ ಹೋಗಿ ಗಣೇಶನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವರು ಬಂದಮೇಲೆ ನಮ್ಮ ಗಣೇಶ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನನಗೆ ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ಗಣೇಶ ಹಬ್ಬ, ದೀಪಾವಳಿ ಹಬ್ಬ, ಈ ಮೂರೂ ಫೆಸ್ಟಿವಲ್ ಏನಿದೆಯೋ ಅದು ನನಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಮೂರೂ ನಾನು ತುಂಬ ಅಂದರೆ ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ನಾನು ಮಾಡ್ತೀನಿ. ಬೇರೆ ಯುಗಾದಿ, ಸಂಕ್ರಾಂತಿ ಎಲ್ಲ ಅದೆಲ್ಲ ಕಾಮನ್ ಆಗಿ ಪೂಜೆ ಮಾಡಿ ಆ ದಿವಸಕ್ಕೆ ಏನೇನು ಅಡುಗೆ ಮಾಡಬೇಕು ಅದನ್ನು ಮಾಡಿ ತಿನ್ನೋದು ಆ ಥರ ಇರುತ್ತೆ. ಬಟ್ ಇದಾದರೆ ಸೆಲೆಬ್ರೇಷನು, ಈ ಹಬ್ಬಗಳಂದರೆ ಸೆಲೆಬ್ರೇಷನು. ವರಮಹಾಲಕ್ಷ್ಮಿ ಅಂದ್ರೂ ಸೆಲೆಬ್ರೇಷನು, ಗಣೇಶ ಅಂದ್ರೂ ಸೆಲೆಬ್ರೇಷನು, ದೀಪಾವಳಿ ಅಂತೂ ಇದ್ದಿದ್ದು ಸೆಲೆಬ್ರೇಷನ್. ಅಂದರೆ ಪಟಾಕಿ ಹೊಡೆಯೋದು ತಪ್ಪು ನನಗೂ ಗೊತ್ತು, ಬಟ್ ಆದರೆ ನಮಗೆ ಅಟ್ಲೀಸ್ಟ್ ಒಂದು ಸುಸುರು ಬತ್ತಿ ಮತ್ತು ಅವು ಕುಂಡ ಅವೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಬಾಂಬೆಲ್ಲ ಹೊಡಿತೀನಿ, ನನಗೇನು ಭಯ ಇಲ್ಲ. ಬಟ್ ಆದರೆ ಅದೆಲ್ಲ ಹೊಡಿಯೋದು ತಪ್ಪು ಅಂತ ಗೊತ್ತಾದಾಗಿಂದ ನಾವು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ ಪಟಾಕಿ ಹೊಡಿಯೋದು. ಬರೀ ದೀಪಗಳು ಹಚ್ಚಿ ಮನೆಯೆಲ್ಲ ಫುಲ್ಲು ಬೆಳಕಿರುತ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬಟ್ ಆ ಹಬ್ಬಕ್ಕೂ ನಾನು ವೇಟ್ ಮಾಡ್ತಿದ್ದೀನಿ. ಅಂದರೆ ಇವಾಗ ನಮಗೆ ಗಣೇಶ ಹಬ್ಬ ಇವಾಗ ಹೇಗೆ ಆಚರಿಸ್ತೀವಿ ಅಂತೆಲ್ಲ ನಾನು ತೋರಿಸ್ತೀನಿ. ಎಲ್ಲ ನಾಳೆ ಎಲ್ಲ ರೆಡಿ ಆದಮೇಲೆ ಹೇಗೆ ನಮ್ಮ ಗಣೇಶ ಕಾಣಿಸ್ತಾನೆ, ಹೇಗೆ ನಾನು ಗಣೇಶ ಹಬ್ಬ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. Wait and watch. Actually ಹೇಳ್ಬೇಕಂದ್ರೆ ನಾವು ನೆನ್ನೆ ಅಲ್ಲಿ ಮಾರ್ಕೆಟ್ಗೆ ಹೋದಾಗ ನಾನು ವೀಡಿಯೋ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿರೋ ರಶ್ಶಿಗೆ ನನಗೆ ಒಳಗಡೆ ನೂಕಾಡ್ಬಿಟ್ರು ನನ್ನನ್ನಂತೂ. ಏನು ರೇಟ್ ಕೇಳ್ತೀರಾ, ಏನಿಲ್ಲ ಅಂದರೂ 1 kgಗೇ 400 ರೂಪಾಯಿ 500 ರೂಪಾಯಿ ರೇಟ್ ಹೇಳ್ತಾಯಿದ್ರು.
कितने तेजस्वी लोग हैं हमारे पास, कितने शानदार विचार रखते हैं।
ನನಗೆ ಬಿಡಿ ಹೂವು ಜಾಸ್ತಿ ಬೇಕಾಗಿರಲಿಲ್ಲ, ಬಿಡಿ ಹೂವು ಕಮ್ಮಿ ಬೇಕಾಗಿತ್ತು. ಬಟ್ ಆದರೆ ಅಲ್ಲೆಲ್ಲ ಬಿಡಿ ಹೂವನ 1 kgನೇ ತೊಗೊಳ್ಬೇಕು ಅಂತೆಲ್ಲ ಇದು ಮಾಡ್ತಾಯಿದ್ರು. ಬಟ್ ಆದರೆ ನಾನು ಹೆಂಗೋ ಒಂದು ನಮ್ಮ ಅಣ್ಣನ ಕರ್ಕೊಂಡೋಗಿ ನಾನು ತೊಗೊಂಡು ಬಂದಿದ್ದಕ್ಕೆ ಸರಿ ಹೋಯಿತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಂದರೆ ಅಲ್ಲೆಲ್ಲ ಫುಲ್ಲು ರಶ್ ಇದ್ರಿಂದ ನನಗೆ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಆದರೆ ನಾನು ಹೋಗಿ ಮಾರ್ಕೆಟಲ್ಲಿ ಹೆಂಗೆ ಹೋಗಿ ಬಂದೆ ಅನ್ನೋದಕ್ಕೆ ಒಂದು ಶಾರ್ಟ್ ವಿಡಿಯೋ ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ. ಈ ಲೈಟಿಂಗ್ಸ್ ಎಲ್ಲ ಸೇಮ್ ಅಮೇರಿಕಾದಲ್ಲಿ ಹಾಕೋ ಥರನೇ ಹಾಕೋರಲ್ಲ.
ಹೌದಾ?
ಇಲ್ಲಿ ಯಾರು ಇದು MLA?
ನಾನೇ.
ನೀ ನೋಡು, ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ?
ಲೇ, ಫಂಕ್ಷನ್ಗೆ ಹಾಕಿರೋದು ಅದ್ ನಡಿ ಅಲ್ವಾ ಮಂಜ?
ಆ ಗಣೇಶ ದೇವಸ್ಥಾನ ಅಲ್ವನೇ ಅದು?
ಅಲ್ಲ, ಅದಕ್ಕೋಸ್ಕರ.
ಇಲ್ಲ, ಈ ಲೈಟಿಂಗ್ಸ್ ಎಲ್ಲ ಪರ್ಮನೆಂಟ್ ಆಗಿರೋದು ಇದು.
ಇದು ಪರ್ಮನೆಂಟ್ ಇದು.
ಇದನ್ನೇನ್ ತೆಗಿಯಲ್ಲ ಅವರು. ಇಲ್ಲಿ ಗಣೇಶ ಕೂರಿಸ್ತಾರದಲ್ಲಿ.
ಇದೆಲ್ಲ ಪರ್ಮನೆಂಟ್ ಇದು. ಕಂಬಗಳೇನ್ ಇಟ್ಬಿಟ್ಟಿಲ್ವಾ ಅಲ್ಲಿ?
ಏನಕ್ಕೆ ಇಷ್ಟ ಮಾಡ್ಕೊಂತಿದ್ದಿ?
ಇರ್ಲಿ ಬಿಡು. ನೋಡು ಎಷ್ಟು ಚೆನ್ನಾಗಿ ಹಾಕ್ಸವ್ರೆ ಲೈಟಿಂಗ್ಸ್ ಎಲ್ಲ.
ಟೈಮ್ ಎಷ್ಟಾಯಿತು? 5:53. 5:53 ಆಯಿತು. ಇವಾಗ ಇಲ್ಲಿ ಟಿಫನ್ ತಿನ್ನಕ್ಕೆ ಬಂದಿದ್ದೀವಿ ದೇವೇಗೌಡ ಹತ್ರ. ಕಾಣಿಸ್ತೈತಾ? ದೇವೇಗೌಡ ಹತ್ರ ದೋಸೆ ತಿಂದ್ಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ 6:30 ಆಗ್ಬಿಟ್ಟಿತ್ತು. ಮಲ್ಕೊಂಡು ಒಂದು 9 ಗಂಟೆಯಾಗಿ ಎದ್ದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಅಮ್ಮು, ನೀನೇನು ಕೆಲಸ ಮಾಡ್ತೀಯಾ? ಹಾ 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 ಹಾ, ಏನು ಕೆಲಸ ಮಾಡ್ತೀಯ ನೀನು? ಏನು ಕೆಲಸ ಮಾಡಲ್ಲ ನೀನು? ಹಾಂ, ಉಗಿತಾ ಇದೀಯ ನನಗೆ? ಹಾಂ, ಉಗಿತಾ ಇದೀಯ ನನಗೆ? ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚಿರು ಆಟ ಆಡ್ತಾ ಇದ್ದೀರಾ ನೀವು? ನೀವು ಫ್ರೆಶ್ ಆಗ್ಬಿಟ್ಟು, ಹಾಂ, ರೆಡಿ ಆಗ್ಬಿಟ್ಟು ನೀವು ಆಟ ಆಡ್ತಾ ಇದ್ದೀರಾ. ನಮ್ಮ ಕತೆ ನೋಡ್ರಿ ಇಲ್ಲಿ ಹೆಂಗಿದೆ ಮನೆ ಪರಿಸ್ಥಿತಿ ಅಂದರೆ, ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇನ್ನ ಪ್ರೋಸೆಸ್ಸಲ್ಲೇ ಇದ್ದೀವಿ. ಕರೆಕ್ಟಾಗಿ ಇವಾಗ 5 ಗಂಟೆ, 7 ಗಂಟೆ ಅಷ್ಟರಲ್ಲೆಲ್ಲ ಮುಗಿಸ್ಬೇಕು. ಅಯ್ಯೋ, ಈ ಹಬ್ಬಗಳು ಬಂದ್ಬಿಟ್ರೆ ಕ್ಲೀನ್ ಮಾಡೋದು ಸಾಕು, ಈ ತಲೆನೋವು ಸಾಕು. ಈ ಥರ ಇದೆ ಪರಿಸ್ಥಿತಿ, ಮನೆ ಪರಿಸ್ಥಿತಿ. ಎಲ್ಲ ಕ್ಲೀನ್ ಆದಮೇಲೆ ಒಂದ್ಸರಿ ಕ್ಲಿಪ್ ತೋರಿಸ್ತೀನಿ. ಬೆಳಗ್ಗೆ 9 ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ಆದರೆ ಟಯರ್ಡ್ ಆಗಿದ್ದರಿಂದ ಬೆಳಗ್ಗೆ 9 ಗಂಟೆಗೆ ಎದ್ದೊಳಕ್ಕಾಗಿಲ್ಲ. ಕರೆಕ್ಟಾಗಿ ನಾವು ಎದ್ದಾಗ 11 ಗಂಟೆ ಆಗಿತ್ತು. 11 ಗಂಟೆಗೆ ಎದ್ದು ನಾವು ಏನು ಅಲ್ಲಿ ತಿನ್ಕೊಂಡು ಬಂದಿದ್ದರಿಂದ ನಮಗೇನು ಹೊಟ್ಟೆ ಹಸಿವಿರಲಿಲ್ಲ. ಅದಕ್ಕೆ ನಾವು ಒಂದು ಕಾಫಿ ಕುಡ್ಕೊಂಡು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿ, ಅದು ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕಂದ್ರೆ 4 ಜನನೂ ಒಂದೊಂದು ಕಡೆ ಕೆಲಸ ಮಾಡ್ಕೊಂಡಿದ್ದಕ್ಕೆ ನಮಗೆ ಸ್ವಲ್ಪ ಈಸಿ ಆಯಿತು. ನನ್ನ ತಂಗಿ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡ್ಲು, ನಾನು ರೂಮು ಹಾಲು ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡಿಕೊಂಡೆ. ಏನೇನು ಬಟ್ಟೆಗಳಿರ್ಬೋದು ಎಲ್ಲ ಮಿಷಿನ್ಗೆ ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಕಿಚನ್ ಪೂರ್ತಿ ನಮ್ಮ ಅಕ್ಕನೇ ಕ್ಲೀನ್ ಮಾಡಿದ್ಲು. ಅದರಿಂದ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡಿದ್ದಕ್ಕೆ ನಮ್ಗೆ ಈಸಿ ಆಯಿತು. ಕ್ಲೀನೆಲ್ಲ ಮಾಡಾದಮೇಲೆ ಈ ಥರ ಇದೆ ಪ್ರೆಸೆಂಟಿಗೆ. ಅಪ್ಪ, ಕ್ಲೀನೆಲ್ಲ ಮಾಡಿ ಎಲ್ಲ ಸೆಟ್ ಮಾಡಿರೋ ಅಷ್ಟೊತ್ತಿಗೆ ಸಾಕು ಸಾಕಾಯಿತು ನಮಗೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಅರ್ಶಿನ ಕುಂಕುಮ ಇಡಬೇಕು ದೇವ್ರ ಸಾಮಾನಿಗೆ. ಅರ್ಶಿನ ಕುಂಕುಮ ಇಟ್ಟು ಬೆಳಗ್ಗೆ ಎದ್ದು ಹೂವು ಹಾಕಿ ಗಣೇಶನ ತಂದು ಕೂರಿಸಿ ಹಬ್ಬ ಮಾಡೋದೇ ಅಲ್ವಮ್ಮ? 9:30 ಆಗಿದೆ ಎಲ್ಲ ಮಾಡೋ ಅಷ್ಟೊತ್ತಿಗೆ. ಕೆಲಸ ಮಾಡಿ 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 ಟಯರ್ಡ್ ಆಗ್ಬಿಟ್ಟಿದ್ದೀವಿ. ನಾನು ನನ್ನ ಸಿಸ್ಟರ್ ತಂಗಿ ಇಬ್ಬರು ಸೇರಿ ಮಾಡಿದ್ವಿ. ಇವಾಗ ಊಟ ಮಾಡಿ ಮಲ್ಕೊಂಬಿಡ್ತೀವಿ. ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು.